ನಮ್ಮ ಪೂರ್ವಜರು ಆಗಿನ ಕಾಲದಲ್ಲಿ ಯುದ್ಧ ತರಬೇತಿಯನ್ನು ಯಾವ ರೀತಿ ಶ್ರದ್ಧೆಯಿಂದ ಮಾಡ್ತಿದ್ದರು ಎಂದರೆ, ತಮ್ಮಿಗೆಯಲ್ಲಿ ನೀರು ತೆಗೆದುಕೊಂಡು ನೆಲದ ಮೇಲೆ ಹಾಕಿ ರಂಗೋಲಿಯನ್ನು ಸಾರಿಸಿ, ಆ ರಂಗೋಲಿಯನ್ನು ಸಾರಿಸುವ ಮಧ್ಯದಲ್ಲಿ ಅರಿಶಿಣ ಕುಂಕುಮವನ್ನು ಹಚ್ಚಿ ನಮನವನ್ನು ಮಾಡಿ ಶಸ್ತ್ರಾಭ್ಯಾಸ ಮಾಡುವ ಶಸ್ತ್ರಗಳಿಗೆ ಅರಿಶಿಣ ಕುಂಕುಮದಿಂದ ಭಕ್ತಿಯಿಂದ ನಮಸ್ಕರಿಸಿ ಯೋಗಾಸನಗಳನ್ನೆಲ್ಲ ಮಾಡುತ್ತಾ ಒಂದು ಸುಂದರವಾದ ನದಿ ತೀರದ ದಡದಲ್ಲಿ ಯುದ್ಧಾಭ್ಯಾಸವನ್ನು ಮಾಡುತ್ತಿದ್ದರು. ಎಷ್ಟು ಶ್ರದ್ಧಾ ಭಕ್ತಿ ಇತ್ತು ಅಂದರೆ ಆಗಿನ ಕಾಲದಲ್ಲಿ ಇಷ್ಟೆಲ್ಲ ಅಭ್ಯಾಸ ಮಾಡಲು ಏಕಾಂತ ಸ್ಥಳದಲ್ಲಿ ಸಮಯವನ್ನು ಮೀಸಲಿಡುತ್ತಿದ್ದರು.